ಇನ್ನೊಂದು ಹತ್ತು ವರ್ಷ ಬಿಟ್ಟರೆ ಕಾಲ ಹೇಗೆ ಬರ್ತದೆ ಅಂತಂದ್ರೆ ಇವತ್ತ ರೈತರಿಗೆ ಕಣ್ಣೇ ಸಿಗ್ತಾ ಇಲ್ಲ ಕಣ್ಣೇ ಸಿಗ್ತಾ ಇಲ್ಲ ಕಣ್ಣೇ ಸಿಗ್ತಾ ಇಲ್ಲ ಅಂತ ನೀವು ಹೇಳಕತ್ತೀರಿ ಇನ್ನೊಂದು ಹತ್ತು ವರ್ಷ ಹೋಗ್ಬಿಟ್ರೆ ಭಾರತದಲ್ಲಿ ಒಂದು ಎಕರೆ ಇದ್ದವ ಶ್ರೀಮಂತ ಇರ್ತಾನೆ ಹೊರತಾಗಿ ಗೋರ್ಮೆಂಟ್ ನೌಕರಿ ಇದ್ದವರೆಲ್ಲ ಅಷ್ಟು ಈ ರೈತರಿಗೆ ಕಿಮ್ಮತ್ ಬರ್ತದೆ ನೀವು ತಿಳ್ಕೊಂಡ್ರಿ ರೈತಂದ್ರೆ ಏನ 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 ರೈತ ಇಲ್ಲ ಅಂದ್ರೆ ಬಣ್ಣ ತನಬೇಕ ನಾವೆಲ್ಲ ಅವಾ ಈ ದೇಶದೊಳಗ ಈ ರಾಜ್ಯದೊಳಗ ಹಳ್ಳಿ ಒಳಗ ತಾಲೂಕಿನೊಳಗ ನಾ ಹೇಳ್ತಾ ಇರ್ತೇನೆ ನಿಮ್ಮ ಗ್ರಾಮದೊಳಗ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಇಲ್ಲ ಅಂದ್ರೆ ಗ್ರಾಮ ನಡೀತದೆ ನಿಮ್ಮ ತಾಲೂಕಿನೊಳಗ ಕ್ಷೇತ್ರದ ಶಾಸಕರಿಲ್ಲ ಅಂದ್ರೆ ತಾಲೂಕು ನಡೀತದೆ ರಾಜ್ಯದೊಳಗ ಮುಖ್ಯಮಂತ್ರಿ ಇಲ್ಲದೆ ಇದ್ರೂ ಸಹಿತ ಈ ರಾಜ್ಯ ನಡೀತದೆ ದೇಶದೊಳಗ ಪ್ರಧಾನಿ ಇಲ್ಲ ಅಂದ್ರೂ ಸಹಿತ ಈ ದೇಶ ನಡೀತದೆ ಆದರೆ ರೈತ ಇಲ್ಲದೆ ಹೋದ್ರೆ ನಾವೆಲ್ಲ ಹೊಟ್ಟಿಗೆ ಮಣ್ಣು ತಿನ್ನಬೇಕಾಗ್ತದೆ ಮಣ್ಣು ತನಬೇಕಾಗ್ತದೆ ರೈತ ಅವರನ್ನ ಪೊಲೀಸರನ್ನ ಏನೇನೋ ಮಾಡ್ತಿರಲ್ಲ ಮಾಡ್ರಿ ನಾ ಬೇಡ ಅನ್ನೋದಲ್ಲ ಅದಕ್ಕಿಂತ ಮುನ್ನ ಇನ್ನೊಂದು ಹತ್ತು ವರ್ಷ ಬಿಟ್ರೆ ಕಾಲ ಹೇಗೆ ಬರ್ತದೆ ಅಂತಂದ್ರೆ ಇವತ್ತ ರೈತರ